ಕರುನಾಡಿಗೆ ನಮಸ್ಕಾರ. ಇವತ್ತು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಮುಂಜಾನೆ ಎದ್ದ ತಕ್ಷಣವೇ ನನ್ನ ಮೊಬೈಲ್ ಓಪನ್ ಮಾಡಿದ್ದೆ. ಮೊಬೈಲ್ ಒಳಗೆ ಒಂದು ಮೆಸೇಜ್ ಬಂದಿತ್ತು. ಅಂದರೆ ಇವತ್ತಿನ ದಿವಸ ಹೊಸ ಆಲೋಚನೆಯಿಂದ ನನ್ನ ಜೀವನ ಪ್ರಾರಂಭ ಆಗಿದೆ. ಇವತ್ತಿನ ಇವತ್ತಿನ ಬೆಳಗ್ಗೆ ಆದಷ್ಟು ಪ್ರತಿ ದಿವಸ ಹೊಸ ವಿಚಾರ ಮತ್ತು ಸಕಾರಾತ್ಮಕ ವಿಚಾರಗಳಿಂದ ದಿವಸ ಪ್ರಾರಂಭವಾದರೆ ಇಡೀ ದಿವಸ ನಾವು ಎನರ್ಜಿಯಾಗಿ ತುಂಬ ಉತ್ಸಾಹದಿಂದ ಹೆಜ್ಜೆಯನ್ನು ಇಡುತ್ತಾ ಇವತ್ತಿನ ದಿವಸವನ್ನು ನಾವು ಕಳೆಯುತ್ತೇವೆ. ಕಳೆಯುತ್ತೇವೆ ಅನ್ನೋದಕ್ಕಿಂತ ಇವತ್ತಿನ ದಿವಸದ ಸದುಪಯೋಗ ನಾವು ಮಾಡಿಕೊಳ್ಳುತ್ತೇವೆ. ಆ ಮುಂಜಾನೆ ಎದ್ದ ತಕ್ಷಣ ಆ ಮೆಸೇಜ್ ನೋಡಿದಾಗ ಆನೆಯ ಬಲ ನನಗೆ ಬಂದಿತ್ತು. ಎಷ್ಟೇ ನೋವು, ಎಷ್ಟೇ ಕಷ್ಟ, ಎಷ್ಟೇ ನೆಗೆಟಿವ್ ಆಲೋಚನೆ, ಎಷ್ಟೇ ಆರ್ಥಿಕ ತೊಂದರೆ, ಎಷ್ಟೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ಪಾಸಿಟಿವ್, ಈ ಒಂದು ವಿದ್ಯಾರ್ಥಿಗಳು ಕಳಿಸಿರುವ ಒಂದು ಸಂದೇಶವನ್ನು ಓದಿ ಆನೆಯ ಬಲ ನನಗೆ ಬಂದಿತ್ತು. ಆ ನನಗೆ ಒಬ್ಬನಿಗೆ ಆನೆಯ ಬಲ ಬರಬಾರ್ದು, ನಿಮಗೂ ಕೂಡ ಬರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಚಿಕ್ಕ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೀನಿ. ಶಿವಮೊಗ್ಗ ಅತಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳಿ ಕರಿತೀವಿ, ಕವಿಗಳ ನಾಡು. ಶಿವಮೊಗ್ಗದಿಂದ ಪ್ರಿಯಾಂಕಾ ಅನ್ನುವ ಒಬ್ಬ ತಂಗಿ ಮದುವೆಯಾಗಿದ್ದಾಳೆ. ಸಂಸಾರದ ಜವಾಬ್ದಾರಿ ಆ ತಂಗಿಯ ಮೇಲಿದೆ. ಒಂದು ವರ್ಷದ ಮಗ ಮತ್ತು ಐದು ವರ್ಷದ ಮಗ, ಹೀಗೆ ಎರಡು ಮಕ್ಕಳ ತಾಯಿ ಇವಳು. ಯಾವುದೇ ಕೋಚಿಂಗ್ ಕ್ಲಾಸಿಗೆ ಹೋಗದನೆ ನೆಟ್ ಎಕ್ಸಾಮ್ ಮತ್ತು KSET ಎಕ್ಸಾಮ್ ಬಗ್ಗೆ ಹೆಚ್ಚು ಅರಿವು ಇಲ್ಲದ, ಅರಿವೇ ಇಲ್ಲ ಅವ್ರಿಗೆ ಪಾಪ. ಅಂತ ಪ್ರಿಯಾಂಕಾ ಇವರು ಲೈಬ್ರರಿ ಸೈನ್ಸ್ದೊಳಗೆ ಪಿ ಜಿ ಮಾಡಿದ್ದಾರೆ, ಪೋಸ್ಟ್ ಗ್ರಾಜುಯೇಟ್ ಮಾಡಿದ್ದಾರೆ. ಆಕಸ್ಮಿಕವಾಗಿ ನನ್ನ ವಿಡಿಯೋನ ಅವರು ನೋಡಿದ್ದಾರೆ ಅಂತ ಹೇಳಿದ್ರು. ಸರ್, ಆಕಸ್ಮಿಕವಾಗಿ ನಿಮ್ಮ ವಿಡಿಯೋ ನನಗೆ ಬಂದಿತ್ತು, ವಿಡಿಯೋ ನೋಡಿದೆ ನಾನು, ಏನೋ ಒಂದು ಥರ ಗೊತ್ತಿಲ್ಲ, ಆದರೆ ಒಂದು ಎನರ್ಜಿ ನನಗೆ ಬಂದ್ಬಿಡ್ತು ಸರ್ ನಿಮ್ಮ ವಿಡಿಯೋದಿಂದ. ಆ ನೀವು ಹೇಳುವ ಮಾತು, ಆ ನೀವು ಹೇಳುವ ಶೈಲಿ, ಆ ನೀವು ಹೇಳುವ ಪದ್ಧತಿ, ನೆಟ್ ಎಕ್ಸಾಮ್ ಇಷ್ಟೊಂದು ಸರಳ ಇದೆಯಾ ಅನ್ನುವ ವಿಚಾರ ನನಗೆ ಬಂತು. ನಾನು ಕೆಸೆಟ್ ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಅಂದ್ರೆ ಕೆಸೆಟ್ ಎಕ್ಸಾಮ್ ಪ್ರಿಪೇರ್ ಮಾಡ್ತೀನಿ ಅನ್ನುವ ಒಂದು ವಿಚಾರ ನನಗೆ ಬಂತು. ಇದೇ ಸಂದರ್ಭದೊಳಗೆ ನಾನು ಎನ್ ಇ ಟಿ ನೆಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿದ್ದೆ ಡಿಸೆಂಬರ್ದೊಳಗೆ. ಆ ತಂಗಿ ಪುಸ್ತಕಗಳು, ನೋಟ್ಸನ್ನು ಪಡೆದು ವಿಡಿಯೋಗಳನ್ನು ನೋಡುತ್ತಾ, ವಿಡಿಯೋಗಳನ್ನು ಕೇಳುತ್ತಾ, ಬೋರ್ಡ್ ಮೇಲೆ ಬರೆದಂಥ ಪಾಯಿಂಟ್ಸ್ಗಳನ್ನು ತಮ್ಮ ನೋಟ್ಬುಕ್ದೊಳಗೆ ಬರೆದು, ನೋಡ್ರಿ, ಎರಡು ಮಕ್ಕಳ ತಾಯಿ, ಮಕ್ಕಳಂದ್ರೆ ಇಷ್ಟು ಕಿರಿಕಿರಿ ಮಾಡ್ತಾವ್ರಿ ಮನೆಯೊಳಗೆ. ಮೈ ಗಾಡ್, ನಮ್ಮ ಚಿನ್ನು ಅದಳ ಸಮರ್ಥ ಹಿಂಗೆ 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 ಭಾರತ್ ಪಾಕಿಸ್ತಾನ ಇದ್ದಂಗೆ ನೋಡ್ರಿ, ಅಟ್ಟು ಕಚ್ಚಾಡ್ತಾವ. ಅದು ಅದು ಇದಕ್ಕೆ ಹೊಡಿತು, ಇದು ಅದಕ್ಕೆ ಹೊಡಿತಾವ. ಸುಮ್ ಸುಮ್ಕೆ ಹೊಡೆಯೋದು, ಸುಮ್ ಸುಮ್ಕೆ ಜಗಳಾಡೋದು. ಭಾರತ ಸುಮ್ ಕೂತಿತ್ರಿ, ಪಾಕಿಸ್ತಾನದವ್ರು ಬಂದು ಸುಮ್ಮನೆ ನಮ್ಮ ನಮ್ಮ ಇಲ್ಲಿ ಇಲ್ಲಿ ಬಂದು ಹೊಡೆದು. ಭಾರತ ಪಾಕಿಸ್ತಾನ ಎರಡು ಅಣ್ಣತಮ್ಮರೇ ಮೊದಲಿನ ಹಿಡಿದು ಒಂದು ಅಂದ್ರೆ ಒಂದು ಬೆರಿಕೆ ಅದ ರೀ ಪಾಕಿಸ್ತಾನ, ಕೈ ಅದು ಕೈ ಗುಣ. ಬಂದು ಭಾರತದವ್ರು ಹೊಡಿತಿದ್ರು, ದೊಡ್ಡಣ್ಣ ಸುಮ್ ಕೂತಿತ್ತು, ನಂಗೆ ಹೊಡಿಬೇಡೋ ಹೊಡಿಬೇಡೋ ಹೊಡಿಬೇಡೋ, ಮತ್ತೆ ಬಂದು ಬಂದು ಕೆಣಕ್ ಕೆಣಕ್ ಹೊಡೆದ್ರು. ಭಾರತದ ತಲೆ ಕೆಟ್ಟ ಹೋಯ್ತದು, ತಲೆ ಕೆಟ್ಟ ಹೊಡೆದು ಈಗ ಬೆನ್ನ ಹತ್ತಿ ಹೊಡ್ಲಿಕತ್ತಾರ ಅಲ್ಲಿ ಪಾಕಿಸ್ತಾನ ಹೋಗೋಕೆ ಹೊಡಿಲಿಕತ್ತಾರ. ಈಗ ಪಾಕಿಸ್ತಾನ ಎಲ್ಲ ದೇಶದವ್ರಿಗೆ ಜಗತ್ತಿಗೆ ನೋಡ್ರಿ ನಮ್ಗೆ ಉಳಿಸ್ರಿ ಹೇಳ್ರಿ ಹೇಳ್ರಿ. ಸುಮ್ ಸುಮ್ಕೆ ಹಿಂಗ ಸಣ್ಣ ಕೂಸುಗಳು ಮನಿ ಒಳಗ ಸುಮ್ ಸುಮ್ಕೆ ಜಗಳ ಆಡ್ತಿರ್ತಾವ. ಅವಕ್ ಸಮಾಧಾನ ಪಡಿಸೋದೇ ಆಗಂಗಿಲ್ರಿ, ಸಮಾಧಾನ ಪಡಿಸೋದೇ ಆಗಂಗಿಲ್ಲ. ದೊಡ್ಡ ಹರಸಾಹಸ. ಮ ಇಂಥ ಮಕ್ಕಳನ್ನ ಸಂಭಾಳಿಸ್ಕೊಂತು, ಇವು ಮನಿ ಜವಾಬ್ದಾರಿ ಹೊತ್ಕೊಂತು, ಮನಿಯೊಳಗೆ ಅಡಿಗೆ ಮಾಡಿ ಗಂಡನಿಗೆ ಕೊಟ್ಟು ಜವಾಬ್ದಾರಿ, ಏ ಭಾಳ ಹೆ ಭರ್ಪೂರ್ ಕೆಲಸ ಇರ್ತದೆ ಪಾಪ ಹೆಣ್ಮಕ್ಳು. ಸುಮ್ಮ ಅನ್ಬಾರ್ದ್ರಿ, ಕೆಲಸ ಕೆಲಸ ಕೆಲಸ, ಸುಮ್ ದುಡ್ದೇ ದುಡಿತಿರ್ತಾವ. ನಾವು ಬರೀ ಅವ್ರಿಗೆ ಹವಾ ಹೊಡಿಬೇಕು. ಹ್ಞೂ ಏನ್ ಚಂದ ಅಡಿಗೆ ಮಾಡ್ತೀರಿ, ಏನ್ ಚಂದ ಕೆಲಸ ಮಾಡ್ತೀರಿ, ಬರೀ ಹವಾ ಹೊಡಿದೇವು ಅಂದ್ರೆ ತಾನೇ ದುಡಿತಿರ್ತಾವ್ರು. ಇಲ್ಲಿ ಆ ಪ್ರಿಯಾಂಕಾ ಮನಿ ಜವಾಬ್ದಾರಿ ಮಾಡ್ಕೊಂತು, ಮಕ್ಕಳನ್ನ ಸಂಭಾಳಿಸ್ಕೊಂತು, ಕುಟುಂಬದ ಹೊಣೆ ಹೊತ್ತು, ಮನಿಯೊಳಗೆ ಕೂತು ಯೂಟ್ಯೂಬ್ ಮೂಲಕ ವಿಡಿಯೋಗಳನ್ನು ಕೇಳಿ ಆಲೋಚನೆ ಮಾಡಿ, ಬುಕ್ಗಳನ್ನು ಓದಿ ನೋಟ್ಸ್ ತಯಾರು ಮಾಡಿ ಕೆ ಸೆಟ್ಟಿಗೆ ಪ್ರಿಪೇರ್ ಆಗುವಂಥ ಈ ತಂಗಿ ಡಿಸೆಂಬರ್ ನೆಟ್ ಎಕ್ಸಾಮನ್ನು ಬರೆದು ನೆಟ್ ಎಕ್ಸಾಮ್ ಪಾಸ್ ಮಾಡಿದ್ದಾರೆ. ಅವರಂದ್ರು, ಸರ್ ನಾನು ನೆಟ್ ಪಾಸ್ ಆಗೀನಿ ಸರ್, ನಿನ್ನೆ ನನಗೆ ಸರ್ಟಿಫಿಕೇಟ್ ಬಂತು ಸರ್, ನನ್ನ ಸರ್ಟಿಫಿಕೇಟ್ ನೋಡ್ರಿ ಸರ್ ಅಂತೇಳಿ ಆ ಸರ್ಟಿಫಿಕೇಟ್ ನನಗೆ ಕಳಿಸಿದ್ರು. ಅದಾಗ ಆ ಆ ಸರ್ಟಿಫಿಕೇಟ್ ನೋಡಿ ನನಗೆ ಭಾಳ ಖುಷಿ ಆಯ್ತು ರೀ. ಹೀಗಾಗಿ ಇವತ್ತು ನಾನು ಆ ತಂಗಿದೇ ನಾನು ನಾನು ಸ್ಟೇಟಸ್ ಇಟ್ಟಿದ್ದೀನಿ ರೀ.
ಈಗ ಬೆಳಗ್ಗೆ ಆರು ಗಂಟೆಗೆ ಇಟ್ಟಿನ ಸ್ಟೇಟಸ್ಸು ಒಂದು ಸಾವಿರ ಜನ ನೋಡಿದ್ದಾರೆ. ಈ ತಂಗಿ ಶಿವಮೊಗ್ಗದಿಂದ ಇವರು ಒಂದು ಮೆಸೇಜ್ ಮಾಡಿದ್ದಾರೆ. ಇವ್ರದೇ ಸ್ಟೇಟಸ್ ಇಟ್ಟಿನಿ ನೋಡ್ರಿ ನಾನು. ಅವ್ರ ಹೆಸರು ಪ್ರಿಯಾಂಕಾ. ಪ್ರಿಯಾಂಕಾ ಬೆಳಗ್ಗೆನೆ ಮೆಸೇಜ್ ಮಾಡಿದ್ರಮ್ಮ. ಹಾಂ ನೋಡ್ರಿ, ಏನು ಏನು ಮೆಸೇಜ್ ಮಾಡಿದ್ರು. ಟುಡೇ ಟುಡೇ ಅಂದ್ರೆ ಇವತ್ತಲ್ರಿ, ಇವತ್ತು ಇವತ್ತೇ ಮಾಡ್ಯಾರ ನೋಡ್ರಿ. ಇದು ಅವರು ಪ್ರಮಾಣ ಪತ್ರ ಕಳಿಸಿದ್ರು ಈ ತಂಗಿ ಪ್ರಿಯಾಂಕಾ ಅವರು. ಪಾಸಾಗಿ ಈ ರೀತಿ ಮೆಸೇಜ್ ಕಳಿಸೋದಂದ್ರೆ eligibility for assistant professor and P H D, ಹೀಗೆ ಲೈಫ್ ಸೈನ್ಸ್ ಸಾರಿ ಯಾವುದು ಎಮ್ ಲಿಬ್. ಅವ್ರೇನು ಮೆಸೇಜ್ ಮಾಡೋದು, sir good morning, I received my NET certificate, thank you your guidance sir. Now I applied for J R F, I need your guidance. I am watching all your videos, it is more helpful for my studies. Thank you sir. Recently I watched your videos about comprehension, how to solve passage. So really you gave wonderful tips. Now I am following that only. Thank you for your service. ನೋಡ್ರಿ, ಆ ತಂಗಿ ನನಗೆ ಮೆಸೇಜ್ ಮಾಡಿದ್ದು. Thank you so much sir. Tear came after reading the last line. Go ahead, you will receive J R F also. ಅಂದ್ರೆ ಈ ಅಮ್ಮ ನೋಡ್ರಿ ಎಷ್ಟು ಚಲೋ. Library and information science. I am housewife sir, having one year and five years small kids. Also decided to study watching your motivation videos gives me confidence. Thank you sir. My target is to clear J R F. Keep on helping like us. Your role is more important for. ನೋಡ್ರಿ ಈ ಅಮ್ಮ. Sir good morning, I am Priyanka from Shivamogga. I watched your videos from YouTube sir. Yesterday NET result came. Now I cleared NET exam. You said you used to watch your videos for preparation helped me. I scored sixty-four marks, thirty-two questions are right. ಸಾಕಲ್ರಿ, ಮನಿ ಒಳಗೆ ಕೂತು ಸೆಲ್ಫ್ ಸ್ಟಡಿ ಮಾಡಿ ಮನೆ ಜವಾಬ್ದಾರಿ ಹೊತ್ಕೊಂಡು ಎರಡು ಮಕ್ಕಳನ್ನ ಸಾಕುತ್ತಾ ಈ ಪ್ರಿಯಾಂಕಾ ಅನ್ನುವ ತಂಗಿ ಸಾಧನೆ ಮಾಡಿದ್ದಾರೆ. ಸೊ ನನ್ನ ಪರಿಶ್ರಮಕ್ಕೆ ಒಂದು ಬೆಲೆ ಸಿಕ್ತು, ಸಮಾಧಾನ ಆಯ್ತಂತ ನೋಡ್ರಪ್ಪ ನನಗಂತೂ. Thank you ತಂಗಿ. ಇನ್ನೂ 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 ನೀವು ಬೆಳೀರಿ. ಹಾಂ, ಇದು ಅವರು ಅವ್ರ ಮಿಸ್ಟರ್ ಫೋಟೋ ಐತ್ರಿ. ಹ್ಞೂ, ಜೀವನ ಕೂಡ ಎಷ್ಟು ಚೆನ್ನಾಗಿ ಅನ್ನೋ ಎಂಜಾಯ್ ಮಾಡ್ತಾರೆ ನೋಡಿ. ಶಿವಮೊಗ್ಗ ಹಸಿರು ನಾಡಿನ ಪ್ರದೇಶ ಅದು. ಓಕೆ, Thank you ಅಮ್ಮ, ಅಭಿನಂದನೆಗಳು ನಿಮಗೆ. ಇನ್ನು ನಮ್ಮ ನೀಲನ್ ಗೌಡ ಅವರು, ನೀಲನ್ ಗೌಡ್ ಗೌಡರ್, ಪ್ರೊಫೆಸರ್ ನೀಲನ್ ಗೌಡ್ರು, ಇವರು ಕುಷ್ಟಗಿ ತಾಲೂಕದವರು. ಕುಷ್ಟಗಿ ತಾಲೂಕದವರು ಒಂದು ಸಣ್ಣ ಹಳ್ಳಿ. ಇವರು ಕೊಪ್ಪಳ ಜಿಲ್ಲೆಯವರು. ಇವರು KSET ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾರೆ. ನೀಲನ್ ಗೌಡ್ರು ಸರ್ ಅವರೇ, ಗೌಡ್ರೆ, ನಿಮಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ಮೊನ್ನೆ ಅಕ್ಷಯ ತೃತೀಯ ದಿವಸ, ಅಂದ್ರೆ ಬಸವಣ್ಣನವರ ಜಯಂತಿ ದಿವಸ, ಬಸವ ಜಯಂತಿ ದಿವಸ ನೀವು ಒಂದು ನನಗೆ ಮೆಸೇಜ್ ಮಾಡಿದ್ದೀರಿ. ಯಾರು ನಮ್ಮ ಇವರು, ಯಾರು ನಮ್ಮ ಗೌಡ್ರು, ನೀಲನ್ ಗೌಡ್ರು ಕೊಪ್ಪಳದಿಂದ ಇವರು ಮೆಸೇಜ್ ಮಾಡಿದ್ದಾರೆ. ಅವರಂತೂ ಡಿ ಪಿ ಪರಮಾತ್ಮನ ಡಿ ಪಿ ಇಟ್ಟಿದ್ದಾರೆ. ದೈವಿ ಭಕ್ತಿಗಳು ಇವರು. ನೀವು ಡಿ ಪಿ ಏನು ಇಡ್ತೀರಿ ಅದ್ರ ಮೇಲೆ ನಿಮ್ಮ ಸ್ವಭಾವ ಗೊತ್ತಾಗ್ಬಿಡ್ತೈತಮ್ಮ. ಹಾಂ, ದೈವಿ ದೈವದ ಮೇಲೆ ನಂಬಿಕೆ ಇರೋರು, ದೈವ ಭಕ್ತಿ, ಶಿವನ ಆರಾಧಕರು ಇವರು professor Neelan Goud. Today a reader, tomorrow a leader. ವಾಹ್, ಎಂತ ಅದ್ಭುತ ವಾಕ್ಯ ನೋಡ್ರಿ ಅವ್ರದ್ದು. ಇವತ್ತು ನೀನು today a reader, tomorrow a leader. Very good sir. ಏನು ಹೇಳ್ತಾರೆ ನೋಡ್ರಿ ಗೌಡ್ರು. ಸರ್ ನಮಸ್ತೆ, ಅಕ್ಷಯ ತೃತೀಯ ಶುಭಾಶಯಗಳು ಸರ್. ನಿಮ್ಮ ಯೂಟ್ಯೂಬ್ ವಿಡಿಯೋ ಕೇಳಿ ಮತ್ತು ನಿಮ್ಮ ಪುಸ್ತಕಗಳನ್ನು ಓದಿ ನಾನು ಈಗಾಗಲೇ KSET ಪರೀಕ್ಷೆಯನ್ನು ಒನ್ ಹಂಡ್ರೆಡ್ ಸೆವೆಂಟಿ ಟೂ ಅಂಕಗಳನ್ನು ಪಡೆದು ಪಾಸಾಗಿದ್ದು, ಇದಕ್ಕೆ ನಿಮಗೆ ಎಷ್ಟು ಕೃತಜ್ಞತೆಗಳನ್ನು ಹೇಳಿದರೂ ಕಡಿಮೆ ಸರ್. ಅಷ್ಟು ನಿಮ್ಮಿಂದ ನನಗೆ ಸಹಾಯ ಆಗಿದೆ. ಈ ವಿಷಯವನ್ನು ನಿಮ್ಮಲ್ಲಿ ಈಗಾಗಲೇ ಹಂಚಿಕೊಂಡಿರುವೆ, ನೀವು ಕೂಡ ನನಗೆ ಹಾರೈಸಿದ್ದೀರಿ. ಈ KSET ಪ್ರಿಪರೇಷನ್ ಸಲುವಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮ ಮೊಬೈಲ್ ಮುಖಾಂತರ ಸಂಪರ್ಕಿಸಿದಾಗ ನನಗೆಷ್ಟು ಸಲಹೆಗಳನ್ನು ನೀಡುವುದರ ಜೊತೆಗೆ ನನ್ನ ಧ್ವನಿ ಗ್ರಹಿಕೆಯನ್ನು ತಾವು ಆಲಿಸಿ, ತಮ್ಮ ನೀನು KSET ಪಾಸ್, ನೀನು KSET ಪರೀಕ್ಷೆ ಪಾಸ್ ಆಗೇ ಆಗುತ್ತೀಯಾ ಎಂದು ಹಾರೈಸಿದ್ದೀರಿ. ಅದೇ ರೀತಿ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿ ಪಾಸಾಗಿರುವೆ ಸರ್. ಈಗಾಗಲೇ ನಿಮ್ಮ ಪುಸ್ತಕಗಳನ್ನು ತರಿಸಿಕೊಂಡು ಓದುತ್ತಿರುವೆ. ಈಗ ನನಗೆ ನೆಟ್ ಪ್ರಿಪರೇಷನ್ ಸಲುವಾಗಿ ನನ್ನ ಹತ್ರ ವ್ಯಾಲ್ಯೂಮ್ ಟೂ ಪುಸ್ತಕವಿಲ್ಲ, ಹಾಗಾಗಿ ಅದನ್ನು ಕಳಿಸಿ ಕಳುಹಿಸಿಕೊಡುವುದರ ಜೊತೆಗೆ ನಿಮ್ಮ ಹಾರೈಕೆಯೂ ಇರಲಿ ಸರ್. ಪ್ರೈಸ್ ಹೇಳಿ ಸರ್, ಫೋನ್ಪೇ ಮಾಡಿರುವೆ. ಸಾಕಲ್ರಿ. ನಮ್ಮ ಇವರು ನೀಲನ್ ಗೌಡ್ರವರು ಒಂದು ಮೆಸೇಜ್ ಮಾಡಿದ್ರು. ನೀಲನ್ ಗೌಡ್ರು, ಗೌಡ್ರೆ, ಕೇವಲ ವಿಡಿಯೋ ಕೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಬುಕ್ಗಳನ್ನು ಅದನ್ನು ಓದಿ ತರಿಸಿಕೊಂಡು ನೀವು ಪರೀಕ್ಷೆ ಪಾಸ್ ಆಗ್ತೀರಂದ್ರೆ ಎಷ್ಟು ನಂಬಿಕೆ ನನ್ನ ಮೇಲೆ ಇಟ್ಟಿದ್ದೀರಿ ನೀವು. ನಿಮ್ಮ ನಂಬಿಕೆಯೇ ನಿಮ್ಮನ್ನು ಉಳಿಸುತ್ತದೆ. ಜೀವನದೊಳಗೆ ನಂಬಿಕೆ ಇರಬೇಕಪ್ಪ, ಭಕ್ತಿ ಇರಬೇಕು. ಕಂಪ್ಲೀಟ್ ಅದ್ರ ಮೇಲೆ ಭಕ್ತಿ ಇಟ್ಟಾಗ ಅದರಿಂದ ನಮಗೆ ಅಟ್ ನೋಡ್ರಿ, ದಾನಮ್ಮ ತಾಯಿದು ಪುರಾಣದೊಳಗೆ ಬರ್ತದೆ ಅಂತಂತ ಒಂದು ಕಲ್ಲು ಕಲ್ಲು ಬಸವಣ್ಣ ಕಲ್ಲು ಬಸವಣ್ಣ ಅವ್ರಂತಾರತ್ತ, ದಾನಮ್ಮ ನೀ ನೀ ನಿಜವಾದ ಶರಣ ಶಿವಶರಣಿ ಇದ್ದೀ ಅಂತಂದ್ರ ಈ ಕಲ್ಲು ಬಸವಣ್ಣನಿಗೆ ಕಬ್ಬನ್ನು ತಿನ್ನಿಸು, ನೋಡೋಣ ನಿನ್ನ ಶಕ್ತಿ ಎಷ್ಟೈತಿ, ನೋಡೋಣ ನಿನ್ನ ಶಿವಭಕ್ತಿ ಎಷ್ಟೈತಿ, ನೋಡೋಣ ನಿನ್ನ ದೈವ ಬಲ ಎಷ್ಟೈತಿ, ನೋಡೋಣ ನಿನ್ನ ಆತ್ಮವಿಶ್ವಾಸ ಎಷ್ಟೈತಿ, ನೋಡೋಣ ಆ ದೇವರು ಇದ್ದಾನೋ ಇಲ್ಲವೋ ಅನ್ನೋ ತಿನಿಸು ಈ ಕಲ್ಲು ಬಸವಣ್ಣನಿಗೆ ನಿನ್ನ ಈ ಕಬ್ಬುಗಳನ್ನು. ದಾನಮ್ಮ ಒಂದು ಕ್ಷಣ ಕಣ್ಣು ಮುಚ್ಚಿ, ಆಗ್ಲಿ ನಿಮ್ಮ ಆಜ್ಞೆಯನ್ನು ಪಾಲಿಸುತ್ತೇನೆ ಅಂತೇಳಿ ಕೈ ಮುಗಿದು ಆ ಕಲ್ಲು ಬಸವಣ್ಣನಿಗೆ ಕಬ್ಬನ್ನು ತಿನ್ನಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಬಸವಣ್ಣ, ಕಲ್ಲು ಬಸವಣ್ಣ ಒಂದು ಕ್ಷಣದೊಳಗ ಆ ಕಲ್ಲು ಬಸವಣ್ಣ ಬಾಯಿ ತೆರೆದು ಆ ಕಬ್ಬನ್ನು ತಿಂದಿರುವ ಘಟನೆ ನಾವು ಪುರಾಣದೊಳಗೆ ಕೇಳ್ತೀವಿ, ದಾನಮ್ಮ ತಾಯಿಯ ಪುರಾಣದೊಳಗೆ. ಮ ಇದು ಅಲ್ಲವೇ ನಂಬಿಕೆ, ಇದು ಅಲ್ಲವೇ ಶಕ್ತಿ, ಇದು ಅಲ್ಲವೇ ನಿಮ್ಮ ಏಕಾಗ್ರತೆ, ಇದು ಅಲ್ಲವೇ ನಿಮ್ಮ ಚೈತನ್ಯ, ಇದು ಅಲ್ಲವೇ ನಿಮ್ಮ ಆಲೋಚನೆ, ಇದು ಅಲ್ಲವೇ ನಿಮ್ಮ ಶಕ್ತಿ. ಏನಾಗ್ತದ್ರಿ, ನಾವು ನಾವು ಯಾವ ರೀತಿ ಇದೇ ನಮ್ಮ ಪ್ರೊಫೆಸರ್ ಅವರು ನೀಲನಗೌಡ್ರವರು ನಂಬಿಕೆ ಇಟ್ಟು ವಿಡಿಯೋ ನೋಡಿ ಬುಕ್ಕನ್ನು ಓದಿ, ಅವ್ರಿಗೆ ನನ್ನ ವಿಡಿಯೋದೊಳಗೆ ತಪ್ಪು ಕಾಣಿಸ್ತೇನ್ರಿ? ಅವ್ರಿಗೆ ನನ್ನ ಬುಕ್ದೊಳಗೆ ತಪ್ಪು ಕಾಣಿಸ್ತೇನು? ತಪ್ಪು ಇದ್ರೂ ಕೂಡ ಅದನ್ನ ತಿದ್ದಿ ಅದನ್ನ ಬದಿಗೆ ಒತ್ತಿ ಅದರಿಂದ ರಸವನ್ನು ಪಡೆದಂತ ವ್ಯಕ್ತಿಗಳು ಇವರು. ಹೀಗಾಗಿ ಗುರು ಶ್ರೇಷ್ಠ ಅಲ್ಲ, ವಿದ್ಯಾರ್ಥಿ ಶ್ರೇಷ್ಠರು. ಓದುವಂತ ವಿದ್ಯಾರ್ಥಿ ಶ್ರೇಷ್ಠ, ಓದುವಂತ ಪರೀಕ್ಷಾರ್ಥಿ ಶ್ರೇಷ್ಠ, ಓದುವಂತ ಮನುಷ್ಯ ಶ್ರೇಷ್ಠ. A P J Abdul Kalam sir ಹೇಳ್ತಾರ್ರಿ, teacher is not important, learners are important. ವಿದ್ಯಾರ್ಥಿ ಅಂದ್ರೆ ಕಲಿಯುವ ಎಷ್ಟು ಎಷ್ಟು ಅದನ್ನ ಕಲಿಬೇಕು ಅನ್ನೋ ಹಂಬಲ ಇರ್ತೈತೆ, ಅವಾಗ ನಾವು ರಿಸಲ್ಟ್ ಮಾಡ್ಕೋತೀವಿ. ಇನ್ನೊಬ್ಬರ ಮೇಲೆ ಬ್ಲೇಮ್ ಎಂದೂ ಮಾಡುವುದಿಲ್ಲ. ಬಸವಣ್ಣನವರು, ಬಸವಣ್ಣನ ನಾಡಿನವರು, ನಮ್ಮ ಬಸವ ಕಲ್ಯಾಣದವರು ಸುರೇಶ್ ಸರ್ ಅಂತೇಳಿ ಅವರು ಕೂಡ ಮೆಸೇಜ್ ಮಾಡಿದ್ರು ನೋಡ್ರಿ. ಅವ್ರ ಮೆಸೇಜ್ ಕೂಡ, ಅವ್ರದ್ದು ಮೆಸೇಜ್ ನಾನು ಓದಿದ್ದೆ. ಅವರು ಹೀಗೆ ಹೇಳಿದ್ರು ನಿನ್ನೆ ತೋರ್ಸೇನ್ರ ನಮ್ಮ ಸುರೇಶ್ ಸರ್ ಅವ್ರದ್ದು. ಅವರು ಅವರು ಇದೇ ರೀತಿ ಮೆಸೇಜ್ ಮಾಡಿದ್ರು ಅವರು. ಸುರೇಶ್ ಅವರು ಪ್ರತಿಭಾವಂತ ಮನುಷ್ಯ, ಆ ಹುಡುಗನು ಕೂಡ. ಏನ್ ಏನ್ ಮೆಸೇಜ್ ಮಾಡ್ಯಾರ ನೋಡ್ರಿ ನಿನ್ನೆ ಇವರು. ಸುರೇಶ್ ಅವರು ಇತಿಹಾಸ ವಿಷಯದೊಳಗೆ ಪರೀಕ್ಷೆ ಪಾಸ್ ಆಗಿದ್ದಾರೆ ಇವರು. ನಮ್ಮ ತಮ್ಮ ಇದ್ದಂಗೆ ಇವರು, ಆ ಅಗದಿ ಪೈಲ್ವಾನ್. ಆದ್ರೆ ಎಷ್ಟು ನೋಡ್ರಿ, ನೀವು ಹೇಗಿದ್ದೀರಿ ಅನ್ನೋದಕ್ಕಿಂತ ನಿಮ್ಮ ಒಳಗಿರುವಂಥ ಛಲ ಹೇಗೈತಿ, ನಿಮ್ಮ ಹತ್ರ ಎಷ್ಟು ಬುದ್ಧಿವಂತಿಕೆ ಐತಿ, ನಿಮ್ಮ ಅಷ್ಟ ಎಷ್ಟು ಸರ್ಟಿಫಿಕೇಟ್ ಐತಿ, ಅದು ಬಹಳ ಇಂಪಾರ್ಟೆಂಟ್. ಮನುಷ್ಯನ ಛಲವು ತನ್ನ ಸರ್ಟಿಫಿಕೇಟ್ ಮೇಲೆ ಅವಲಂಬಿಸಿದೆ. ರೂಪ ಎಲ್ಲರೂ ಗುಣ ನೋಡಿ ಗೆಳೆತನ ಮಾಡಂತೇಳಿ ಯಾಕೆ ಕರಿತಿರ್ತಾರೆ? ಹಾ, ಈ ನೋಡ್ರಿ ಹುಡುಗ ನಿನ್ನೆ ಮೆಸೇಜ್ ಮಾಡಿದ್ರು ಅವ್ರು, ನಮಸ್ತೆ ಗುರುಗಳೇ, ನಿಮ್ಮ ಒಂದು ಯೂಟ್ಯೂಬ್ ಕ್ಲಾಸ್ ಕೇಳಿ ನಿಮ್ಮ ಪುಸ್ತಕಗಳಿಂದ ಓದಿಕೊಂಡು ನಾನು ಇವತ್ತು ಕೆಸೆಟ್ ಎಪ್ಪತ್ತೆರಡನೇ ರ್ಯಾಂಕ್ ಇತಿಹಾಸ ವಿಷಯದಲ್ಲಿ ಪಡೆದುಕೊಂಡಿದ್ದೇನೆ. ಗುರುಗಳೇ, ಇದಕ್ಕೆಲ್ಲ ನೀವೇ ಮತ್ತು ನಿಮ್ಮ ಮೋಟಿವೇಶನಲ್ ವಿಡಿಯೋ ತುಂಬಾ ಉಪಯುಕ್ತವಾಗಿವೆ. ನೆಟ್ ಅಪ್ಲಿಕೇಶನ್ ಹಾಕಿದ್ದೇನೆ, ಈ ಸಲ ಕೂಡ ನೆಟ್ ಪಾಸ್ ಆಗಲೇಬೇಕು ಗುರುಗಳೇ. ಇದಕ್ಕೆ ನಿಮ್ಮ ಸಹಕಾರ, ಸಲಹೆ, ಯೂಟ್ಯೂಬ್ ವಿಡಿಯೋಗಳು ತುಂಬಾ ಪ್ರಾಮುಖ್ಯತೆ. ಇಂತಿ ನಿಮ್ಮ ವಿದ್ಯಾರ್ಥಿ ಸುರೇಶ್ ಜಮಾದಾರ್, ಬಸವ ಕಲ್ಯಾಣ್. ಸಾಕಲ್ರಿ ನಮ್ಮ ನಮ್ಮ ಸರ್ ಅವರು. ಹಾ ಅವರಂತೂ ಅದ್ಭುತವಾದ ವಾಕ್ಯ, ಶ್ರಮಮೇವ ಜಯ ಅಂತ ಅಂತೇಳಿ ಬರ್ತಾರೆ. ಸುರೇಶ್ ಸರ್, ನಿಮಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ಸೊ ಇಲ್ಲಿ ಮೂರು ಜನ ತ್ರಿಮೂರ್ತಿಗಳ ಇಲ್ಲದಾರೆ. ಇವರು ಬಾಳು ಬಂಗಾರವಾಗಲಿ. ಆಲ್ರೆಡಿ ಬಂಗಾರ ಆಯ್ತು. ಕೆಸೆಟ್ ಪಾಸ್ ಆದ ನಂತರ ಬಂಗಾರೇ. ನೆಟ್ ಪಾಸ್ ಆದ ತಕ್ಷಣ ಬಂಗಾರೇ ಅವ್ರ ಜೀವನ. ಎಲ್ಲಿ ಹೋಗಿ ಅವರು ಡ್ಯೂಟಿ ಮಾಡಿದ್ರು ಲೈಫ್ ಲೀಡ್ ಮಾಡೋ ಸಲುವಾಗಿ ಎಷ್ಟು ಅವಶ್ಯಕತೆ ಐತೋ ಅಷ್ಟು ಜೀವನ ಇವರಿಗೆ ಹೆಲ್ಪ್ ಆಗ್ತದೆ ರೀ ಕೆ ಸೆಟ್ ಇಂದ N E T NET exam ಸರ್ಟಿಫಿಕೇಟ್ಲಿಂದ. So please, ಇವರು ತಮ್ಮ ಬಾಳನ್ನು ಬಂಗಾರ ಮಾಡಿಕೊಂಡಿದ್ದಾರೆ, ನೀವು ಕೂಡ ಮಾಡಿಕೊಳ್ಳಬೇಕು. ಅದು ನಿಮ್ಮ ಕೈಯಲ್ಲಿದೆ. ಸೊ ನಾನು ಕೇವಲ ನಿಮಿತ್ತ ಮಾತ್ರ. Danayya sir is not important, Danayya sir's struggle is important, Danayya sir's attitude is important, Danayya sir's hard work is important, Danayya sir's way of talking is important, Danayya sir's study planning is important, Danayya sir's ideas are important. ನಾನು ಮಹತ್ವ ಅಲ್ಲ, ನನ್ನ ಭಾಷೆಕ್ಕಿಂತ ನನ್ನ ಭಾವನೆ ಹೇಗೈತಿ ಅದ್ರ ಮೇಲೆ ನಂಬಿಕೆ ಇಟ್ಟು ನಾನು ಹೇಳೋ ಮಾತನ್ನ ತಾವೆಲ್ಲರೂ ಮನಸ್ಸಿನಿಂದ ಕೇಳಿ ನಿಮ್ಮ ಹೆಜ್ಜೆನ ಇಡಿರಿ. ನೀವು ಬರುವ ನೆಟ್ ಎಕ್ಸಾಮ್, ಬರುವ ಕೆಸೆಟ್ ಎಕ್ಸಾಮ್ ನೀವು ಕೂಡ ಪಾಸ್ ಆಗ್ತೀರಿ. ಪಾಸ್ ಆದ ತಕ್ಷಣ ಈ ರೀತಿ ನೀವು ಒಂದು ಮೆಸೇಜ್ ಅನ್ನು ಕಳಿಸಲೇಬೇಕು. ನಿಮ್ಮ ಕತೆ ಹೇಳುವ ಸಲುವಾಗಿ ನಾನು ಆತುರದಲ್ಲಿದ್ದೇನೆ. ನೀವು ಇನ್ನೊಬ್ಬರಿಗೆ ನೋಡ್ರಿ, ನಾನು ನಿಮಗೆ ಬೆಳಕು, ನಾನು ಇನ್ನೊಬ್ಬರ ಕಡೆಯಿಂದನೇ ದೀಪ ಹಚ್ಕೊಂಡಂತ ವ್ಯಕ್ತಿ. ಪ್ರಕಾಶ್ ಸ್ವಾಮಿ ಅಂತೇಳಿ ಒಬ್ಬ ಹುಡುಗ, ಅವ್ರು ನನ್ನ ನನ್ನ ಫ್ರೆಂಡೇ. ಅವರು ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಪಾಸ್ ಆಗಿದ್ರು. ಅವರು ಪ್ರೇರಣೆ ಪಡೆದುಕೊಂಡು ನಾನು ಪಾಸ್ ಆಗಿದ್ದೇನೆ. ಈಗ ಕೊರೋನಾ ಕಾಲದಲ್ಲಿ ಆ ಮನುಷ್ಯ ಪ್ರಕಾಶ್ ಈ ನಮ್ಮ ಪೃಥ್ವಿಯನ್ನು ಬಿಟ್ಟು, ಈ ಭೂಮಿಯನ್ನು ಬಿಟ್ಟು ಅವರು ಸ್ವರ್ಗ ಸ್ವರ್ಗವಾಸಿಯಾಗಿದ್ದಾರೆ. ಕೊರೋನಾ ಪೀರಿಯಡ್ದೊಳಗೆ ಅವ್ರು ತೀರ್ಕೊಂಡ್ರು ಪಾಪ. ದೊಡ್ಡ ವ್ಯಕ್ತಿ, ನನ್ನ ಜೀವನದೊಳಗೆ ಅತ್ಯಂತ ದೊಡ್ಡ ವ್ಯಕ್ತಿ ಅವರು. ಕೊರೋನಾ ಆಗಿ ಅವರು ತೀರ್ಕೊಂಡ್ರು ಪಾಪ. ಆ ಮನುಷ್ಯ ತಾನು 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 ತನ್ನ ದೀಪ ನನಗೆ ಹಚ್ಚಿ ಹೋದವರು. ತಾನೇ ನೀನು ಪಾಸಾಗು, ನೋಡು ನಿನ್ನ ಜೀವನ ಮುಂದೆ ಹೇಗೈತೆ ಅಂತೇಳಿ. ಆ ನನ್ನ ಗೆಳೆಯನ ದೀಪ ಅವ್ರು ನನಗೆ ಹಚ್ಚಿ ಹೋಗಿದ್ರು. ಸೊ ಆ ದೀಪ ನನ್ನ ಕಡೆನೇ ಇಟ್ಕೊಳ್ಳೋದಕ್ಕಿಂತ ನಾನು ನಾಲ್ಕು ಜನರಿಗೆ ಹಚ್ಚಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡುತ್ತಿದ್ದೇನೆ. ನನ್ನಿಂದ ನೀವು ಬೆಳಕು, ನಿಮ್ ನೀವು ಇನ್ನೊಬ್ರಿಗೆ ಬೆಳಕನ್ನ ನೀಡ್ರಿ. ನೀವು ಇನ್ನೊಬ್ಬರ ಬೆಳಕನ್ನ ಇನ್ನೊಬ್ಬರ ಮನೆಗೆ ನೀವು ದಾರಿ ದೀಪ ಆಗ್ಬೇಕು. ನೀವು ಒಬ್ರು ದೀಪ ಇದ್ದಂಗ. ಈಗ ನಾನು ದೀಪ ಇದ್ದೀನಿ, ನನ್ನ ದೀಪ ನೀವು ಹಚ್ಕೋಬೇಕು, ನಿಮ್ಮ ದೀಪ ಇನ್ನೊಬ್ರಿಗೆ ಹಚ್ಚಬೇಕು. ನೀವು ನೀವು ಮೊದಲಿಗೆ ಫಸ್ಟ್ ನೀವು ನಿಮ್ಮ ಬಾಳನ್ನ ಬೆಳೆದುಕೊಡ್ರಿ, ಆಮೇಲೆ ಆಟೋಮೆಟಿಕ್ ಆಗಿ you can give the energy to others. Okay, ಈ ಮಾತನ್ನು ಹೇಳುತ್ತಾ ಈ ಮೂರು ಜನರಿಗೆ ತುಂಬು ಹೃದಯದ ಅಭಿನಂದನೆಗಳು. ನೀವು ಕೂಡ ಕೆಸೆಟ್, ನೀವು ಕೂಡ N E T NET exam pass ಆಗಿರಿ ಅನ್ನೋ ಮಾತನ್ನು ಹೇಳುತ್ತಾ ಇವತ್ತಿನ ಈ ಒಂದು ವಿಶೇಷ ಈ ಪ್ರಿಯಾಂಕಾ ತಂಗಿ ಮೆಸೇಜ್ ಮಾಡಿದ ತಕ್ಷಣನೇ ಇವ್ರ ಬಗ್ಗೆ ನಿಮ್ಗೆ ಹೇಳಬೇಕಂತೇಳಿ ಈ ವಿಡಿಯೋನ ಮಾಡಿದ್ದೇನೆ. ಓಕೆ ಚಿನ್ನು, ಏನ್ ಮಾಡುತ್ತಮ್ಮ?
ಬರ್ರಿ, ಏ ಬರ್ರಿ ಅಮ್ಮ, ಪ್ಲೀಸ್ ಬರ್ರಿ. ನಮ್ಮ ಚಿನ್ನು ಒಂದು ಹಾಡ ಹಾಡ್ಯಾಡ್ರಿ ನಾ ಈಗ. ಅಯ್ಯೋ, ನನಗೆ ವಂಡರ್ಫುಲ್ ಅನ್ಸದ್ರಿ. ಪ್ಲೀಸ್ ನಮ್ಮ ಚಿನ್ನನ ಹಾಡ ನೀವೆಲ್ಲರೂ ಕೇಳಿ ಶಾಂತಲಕ್ಷ್ಮಿಗೆ ನೀವು ಕೂಡ ಆಶೀರ್ವಾದ ಮಾಡಬೇಕು. ಅವಳು ಮುಂಜಾನೆ ಅಂದಿದ್ರು ನನಗೆ, ಅಪ್ಪ ಆ, ಪಾಕಿಸ್ತಾನದ ಪ್ರಧಾನಮಂತ್ರಿ ಯಾರು ಅಂತಂದ್ರು. ನಾನಂದೆ ಶೆಹ ಶೆಹಬಾಜ್ ಶರೀಫ್ ಅಂತೇಳಿ. ಶರೀಫ್ ಎಲ್ಲಿ ಹೋಗ್ಯಾನಪ್ಪ ಈಗ ಅಂದ್ರು. ಏ ನನಗೇನು ಗೊತ್ತ, ಇಲ್ಲ ಮೋದಿಗೆ ಅಂಜಿ ಹೋಗ್ಯಾನೇನೋ ಮೋದಿ ಮುತ್ತೆ. ನಾನು ಏ ಇಲ್ಲವೇ ಶರೀಫ್ ಅವನು ಓಡ್ ಹೊಂಟಾನ, ಎಲ್ಲಿ ಹೊಂಟಾನು ಜರ ಕೈ ಏನವ ಅಂತಂದ. ಏ ಅಪ್ಪ ಒಂದು ಹಾಡ ಕಟ್ಟಿ ನಾನು ನಿಂಗೆ ಹಾಡ ಹಾಡಿ ತೋರಿಸ್ತೀನಿ ಅಂದ. ಒಂದು ಹಾಡ ಇರ್ಬಾ ಪ್ಲೀಸ್ ಬರ್ರಿ. ಏ ತಪ್ಪದ್ರ ತಪ್ಪಲ್ಲಕ್ಕೆ ಅದಕ್ಕೇನದ. ಹಾಂ ಬರ್ರಿ, ಒಂದು ಹಾಡ ನನಗೆ ಈಗ ಒಂದು ಹಾಡ ಹಾಡಾಡ್ರಿ ಪ್ಲೀಸ್ ಕಮ್. ಹಾಂ ಒಂದು ಹಾಡು ಹಾಡ್ರಿ ನಡೀತ, ಅದಕ್ಕೇನಲ್ಲ. ಹೇಳ್ರಿ ಲಿಂಗ ಏನು? ಹಾಂ ಓಕೆ, ಹಾಂ ಓಕೆ. ಹ್ಞೂ ಯಾವ್ದು ಹಾಡ?
पाकिस्तान।
ಪಾಕಿಸ್ತಾನ್ ಭಾರತ್. ಓಕೆ, ಇವೆರಡು ನಾ ಹೇಳಿನ ಆಗಲ ಒಂದು ಕತೆ ಹೇಳೇನ್ರಿ. ಎರಡು ಇವಳು ಮತ್ತು ಸಮರ್ಥ ಹಿಂಗ್ ಕಚ್ಚಾಡ್ತಾರಲ್ರಿ ಭಾರತ್ ಪಾಕಿಸ್ತಾನ ಇದ್ದಂಗೆ. ಹ್ಞೂ ಇರ್ಲಿ, ಏನಕ್ಕಾಗಲಿಕ್ಕೆ ಈಗ ಈಗ ಒಂದು ಹಾಡ ಹಾಡ್ತಾಳ್ರಿ ಕೇಳಿ. ಹಾ.
चल मेरे घोड़े पाकिस्तान, पाकिस्तान में क्या हुआ? ऐसे लगा।
ಹ್ಮ್ ಶಹಬಾಜ್ ಶರೀಫ್ ಇನ್ನೊಂದ್ಸಲ ಮಾಡು. ಹಾ ಹಾ ಈಗ ಹಚ್ಚಿ.
चल मेरे घोड़े पाकिस्तान, पाकिस्तान में क्या हुआ? शरीफ को प्यार हुआ। शरीफ ने बोला नरेंद्र मोदी को, प्लीज साहेब हमारे पास बॉम्ब मत छोड़ो, हम छोड़े तो तुम हमारे पास छोड़े तो हम डर कर बैठ हम सब मर जाएंगे, नहीं तुम छोड़े तो हम भी छोड़ेंगे। अ, शब्बीर अ, शरीफ ने बोले शरीफ ने बोले नरेंद्र मोदी को, साहेब मत छोड़ो बॉम्ब, नहीं तो हम डरपोक है, हम छोड़े तो तुम इंडिया के सब मर जाओगे, एक बार छोड़ कर दिखा।
ಶರೀಫ್
ऐसे नरेंद्र मोदी बोले, ऐसा तू छोड़ कर दिखा, हम भी छोड़ेंगे, हमारे पास भी अ, हमारे पास भी खतरनाक बॉम्ब है, तुम छोड़ कर दिखाओ और हम तुमको और हम तुमको भी छोड़ते, हम छोड़े तो तुम सब जन मर छोड़ेंगे। अभी पाँच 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 सौ पाँच सौ
ಹಾ ಪಾಕಿಸ್ತಾನಿ.
पाकिस्तान पाँच सौ जन मर चुके हैं।
ಹಾ
इंडिया में अभी पंद्रह फिफ्टीन शहीद हुए।
ಶಹೀದ್ ಹುಯೆ.
धन्यवाद।
ಜೈ ಭಾರತ್.
जय भारत, जय इंडिया।
ಓಕೆ, ಜೈ ಮೋದಿ.
Jai Bharat, Jai India. Thank you ಅಮ್ಮ, thank you. ಏನ್ ಜಬರ್ದಸ್ತ್ ಹಾಡ ಹಾಡಿರಿ. ಓಕೆ, ಸಾಕು. ಈಗ ಪಾಕಿಸ್ತಾನ ಭಾಳ ಹೊಡೆಯೋದು ಬೇಡ. ಇನ್ನು ಮುಂದೆ ಅವ್ರ ಬುದ್ಧಿ ಕಲೀಲಿ. ಬುದ್ಧಿ ಕಲ್ತು ಬರೇ ಭಾರತಕ್ಕೆ ದೊಡ್ಡಣ್ಣ ದೊಡ್ಡಣ್ಣ ಅಂತೇಳಿ ನಮ್ಗೆ ಸ್ವಲ್ಪ ಬರೇ ರೆಸ್ಪೆಕ್ಟ್ ಕೊಟ್ಟು ಒಂದ್ ಎರಡು ಮೂರು ಸಲ ನಮಗೆ ನಮಸ್ಕಾರ ಮಾಡಿ ಆ ಉ- ಉಳಿಸ್ರಿ ಅಂತಂದ್ರೆ ಭಾರತವ್ರು ಎಷ್ಟು ಹೆಲ್ಪ್ ಮಾಡ್ತಾರ ಅವ್ರಿಗೆ. ಯಾರ್ಯಾರಿಗೂ ನಮ್ಮ ದೇಶದವ್ರು ಹೆಲ್ಪ್ ಮಾಡ್ಲಕತ್ತಾರ್ರಿ. ಬ್ರಾಜಿಲ್ ಅಂತ, ಬ್ರಾಜಿಲ್ ಎಲ್ಲಿತ್ತು, ಆ- ಅಷ್ಟು ದೂರ ಬ್ರಾಜಿಲ್ಕ ಕೊರೋನಾ ಪೀರಿಯಡ್ದೊಳಗ ಇಲ್ಲಿದು ಆ, ಔಷಧ ನರೇಂದ್ರ ಮೋದಿ ಅವರು, ಅಂದ್ರೆ ನಮ್ಮ ಭಾರತ ಸರ್ಕಾರದವರು ಅವ್ರಿಗೆ ಒಯ್ದು ಕೊಟ್ಟಿದ್ರು ಕೊರೋನಾ ಟೈಮ್ದೊಳಗೆ ಉಳಿರಿ ಅಂತೇಳಿ. ಮತ್ ನೀವಂತೂ ನಮ್ಮವ್ರು ಇದ್ದೀರಿ, ಮತ್ತು ನೀವು ನಮ್ಗೆ ರೆಸ್ಪೆಕ್ಟ್ ಕೊಟ್ರೆ ನಿಮ್ಗೆಲ್ಲ ಕೊಡ್ತೇವೇನಿಲ್ಲ. ಇನ್ನು ಮುಂದೆ ಬುದ್ಧಿ ಕಲೀರಿ. ಹಾ, ಕೆಟ್ಟ ಮೇಲೆ ಬುದ್ಧಿ ಬಂತಂತೇಳಿ ಇನ್ನು ಮುಂದೆ ಒಳ್ಳೆಯವರಾಗಿರ್ರಿ. ಐವತ್ತು ವರ್ಷದ ಹಿಂದೆ ಯುದ್ಧ ನಡೆದಿತ್ತು. ಯುದ್ಧ ನಮಗೂನು ಬೇಡ, ಯುದ್ಧ ನಿಮಗೂನು ಬೇಡ. ಹಾ, ಯುದ್ಧ ನಮಗೂನು ಬೇಡ, ಯುದ್ಧ ನಿಮಗೂನು ಬೇಡ. ಹಾನಿ ಯಾರ್ದಾಗೋದ್ರಿ? ನಮ್ದು ಹಾನಿ, ನಿಮ್ದು ಹಾನಿ. ಈ ಟೈಮ್ದೊಳಗ ಬೇರೆ ರಾಷ್ಟ್ರದವರು ಈ ನಮ್ಮ ಈ ನಾವು ಇಬ್ಬರ ಜಗಳ ಮೂರನೇವನಿಗೆ ಲಾಭ ಆಗ್ಬಾರ್ದು. ಪ್ಲೀಸ್, ನೀವು ತಪ್ಪು ಮಾಡಕ್ ಹೋಗ್ಬೇಡ್ರಿಪ್ಪ ಪಾಕಿಸ್ತಾನದವರು. ಮತ್ತು ಈಗರ ನಿಮ್ಮ ತಪ್ಪು ಒಪ್ಕೊಂಡು ಕ್ಷಮೆ ಕೇಳಿ ಒಳ್ಳೆಯವರಾಗಿರ್ರಿ.